ಕಾಂಗ್ರೆಸ್ ನಾಯಕನಿಗೆ ಅವ
ಅವನು ಹೇಳ್ಬೇಕಿದ್ರೆ ಹಾಗೇನೆ ಹೇಳ್ತಾನೆ, ನಾನು ಮಾಜಿ ಅಧ್ಯಕ್ಷ ಅಂತ.
ಇದಲ್ಲದೆ ಅವನು ಜನಪ್ರತಿನಿಧಿ ಅವನು.
ಇನ್ನು ಏನಾದ್ರು ಮಾಡಿದ್ರೆ ಮತ್ತೆ ಮಾಡ್ತೇವೆ ನಾವು.
ಕೇಸು ಕಾಟ ಕಾಟಾಚಾರದ್ದು ಕೇಸು ನಮಗೆ ಬೇಡ, ಕಾಟಾಚಾರದ್ದು ಕೇಸ್ ಬೇಡ.
ಕೇಳಿ.
ನಾವು ನೋಡಿಕೊಂಡು ಬಂದವರು, ನಾವು ಕೂಡ ಎಂಬತ್ತು ಎಂಬತ್ತೈದು ಕೇಸ್ ಮಾಡಿಕೊಂಡವರೇ. ನಿಮ್ಮ ರಾಜಕೀಯ ರಾಜಕೀಯದಷ್ಟೇ ಇರಲಿ.
ಅಲ್ಲ, ನಾವು ಒಂದು ಫಾರ್ಮಲ್ಲೇ ಕಂಪ್ಲೇಂಟ್ ಕೊಟ್ಟಿರ್ಬೋದು.
ಇವತ್ತು ಈ ನಮ್ಮನೆ ಅವನು ಸೊರ್ ಸೊರ್ಕಬೇಕಾದ್ರೆ ಅವರ ಬೆಂಬಲ, ಕಾಂಗ್ರೆಸ್ನವ್ರದ್ದು ಬೆಂಬಲ ಇಲ್ಲದ ಆಗ್ತದ ಅದು?
ಅಷ್ಟು ಚಾಲೆಂಜ್ ಆಗ್ತಾರಂದ್ರೆ ಚಾಲೆಂಜ್ ಅನ್ನು ಸ್ವೀಕಾರ ನಾವು ಮಾಡ್ತೇವೆ, ನಮಗೇನು
ಅವರದ್ದು ಬೆಂಬಲ ಇಲ್ಲದ ಆಗ್ತದ ಎಂದು ನಾನು ಕೇಳೋದು. ಒಬ್ಬ ಮಾಜಿ ಅಧ್ಯಕ್ಷ
ಆಯ್ತು, ನೋಡ ನೋಡ, ನಾವು ಆದಷ್ಟು ಕೂಲ್ ಆಗಿರೋಣ. ಆಯ್ತಾಯ್ತು.
ಅವರು ಮಾಡಿಸಿದ್ದು.
ಅವ್ರು ಮೊನ್ನೆ ಮೊನ್ನೆಯಿಂದ ಮಾಡಿದ್ದಾರೆ.
ಅವನು ಘಂಟಾಘೋಷವಾಗಿ ಇಪ್ಪತ್ತಿಪ್ಪತ್ತು ದೋಣಿ ಉಂಟಲ್ಲಿ, ಯಾರು ರೈಡ್ ಮಾಡುದಿಲ್ಲ.
ಎಲ್ ಡಿ ಬ್ಯಾಂಕ್ ಅಲ್ಲಿ ಶುರು ಮಾಡಿದ್ದಾರೆ ಮೊನ್ನೆ.
ಅವನಿಗೆ ಹೆಗ್ಗಣದಾಗೆ ಮಾಡಿದ್ದು ನಾವು. ಇಪ್ಪತ್ತು ದೋಣಿ ಉಂಟಲ್ಲಿ, ದಿವಸಕ್ಕೆ ಐವತ್ತು ಸಾವಿರ ಕಮಾಯಿ ಮಾಡ್ತಾನವ. ಅವನು ನಮ್ಮ ಮೇಲೆ ಶೂ ಬಿಟ್ಟಿರಬೇಕಲ್ಲ.
ಅವನಿಗೆ ಯಾವುದೇ ಗಣಿ ಇಲಾಖೆ ಇದು ರೈಡ್ ಮಾಡುದಿಲ್ಲ. ನಾವು ಬಡವರು ಏನಾದ್ರೂ ಒಂದು
ಅಲ್ಲಿ ಹೋಗಿ ನೋಡಿ, ಶಾಂತಿ ಅಂಗಡಿಯಲ್ಲಿ ಇಪ್ಪತ್ತು ದೋಣಿ ಉಂಟು ಅವನು, ಹಸನಾರ್ದು ಮತ್ತೆ ಶರೀಫಿದ್ದು.
ಚೊಟ್ಟೆ ಸರಿ.
ಯಾರು ಹಿಡಿತಾರೆ?
ಇಲ್ಲಿಗಲ್ ಆಗಿ ಹೋಗುದು ಯಾವುದೇ.
ಯಾರು ಹಿಡಿತಾರೆ? ನಿಮ್ಗೆ ಬೇಕಾದಷ್ಟು ಬರ್ತದೆ. ಯಾರು ಹಿಡಿತಾರೆ ಅಂತ ಹೇಳಬೇಕಲ್ಲ. ಈಗ ಬರುವ ಹೋಗುವ ಈಗಲೇ ಶಾಂತಿ ಅಂಗಡಿಯಲ್ಲಿ ಹೋಗಿ ಇಪ್ಪತ್ತು ದೋಣಿ ಉಂಟು ಅವನಿಗೆ, ದಿವಸಕ್ಕೆ ಐವತ್ತು ಸಾವಿರ ಕಮಾಯಿ ಉಂಟು ಅವನಿಗೆ. ಅವನಿಗೆ ನಮ್ಮನ ಮೇಲೆ ಚೂ ಬಿಡ್ಲಿಕ್ಕೆ ಲಕ್ಷಗಟ್ಟಲೆ ನೀವು ಕಮಾಯಿ ಮಾಡಿ ಕೊಡ್ತೀರಿ ದಿವಸಕ್ಕೆ. ದಿವಸಕ್ಕೆ ಐವತ್ತು ಲೋಡು ನೂರು ಲೋಡು ಹೊಯ್ಗೆ ಹೋಗ್ತದೆ ಒಂದು.
ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಬಲೆ ಬಲೆ ಮಾತಾ.